Sir good morning, Mohitha real ಎಸ್ಟೇಟ್ಗೆ ಸ್ವಾಗತ. ಇಲ್ಲಿ ಕಾಣಿಸ್ತಿರೋದು ನೋಡಿ, ಒಂದು ಸುಂದರವಾದ ಜಾಗ, ಎರಡು ಎಕರೆ ಇಪ್ಪತ್ತ್ಮೂರು ಕುಂಟೆ, ಸಿಂಗಲ್ ಆರ್ ಟಿ ಸಿ, ಒಂದು ಬೋರ್ವೆಲ್ ಇದೆ, ಮೋಟ್ರು ಬಿಟ್ಟಿಲ್ಲ, ಕಲೆಕ್ಷನ್ ಇದೆ ನೋಡಿ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಂದ ಅಲ್ಲಿವರೆಗೂ ಏಕ ರೋಡ್ ಉದ್ದಕ್ಕೆ ಅಲ್ಲೊಂದು ಮನೆ ಇದೆಯಲ್ಲ, ಈ ಮನೆ ಸೇರಿಸಿ ಬರುತ್ತೆ. ಸ್ಕೂಟರ್ ನಿಂತಿದೆ ಅಲ್ಲಿಂದ ಅಲ್ಲಿವರೆಗೂ. ಸೂಪರ್ ಆಗಿದೆ ಜಾಗ ಮಾತ್ರ, ರೆಡ್ ಸಾಯಿಲು, ಎರಡು ಎಕರೆ ಇಪ್ಪತ್ತ್ಮೂರು ಕುಂಟೆ. ಮಳವಳ್ಳಿಯಿಂದ ಒಂದು ಹದಿನಾರರಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಸಾಯಿಲ್ ಮಾತ್ರ ರೆಡ್ ಸಾಯಿಲು, ಅಲ್ಲಿ ವಾಟರ್ ಸೋರ್ಸ್ ಚೆನ್ನಾಗಿದೆ. ಹೈವೇಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಳಗಡೆ ಬರಬೇಕು, ಒಂದು ರೋಡು. ಜಾಗ ಮಾತ್ರ ಚೆನ್ನಾಗಿದೆ. ಮೂವತ್ತೈದು ಲಕ್ಷ ಹೇಳ್ತಾಯಿದ್ದಾರೆ ಫೈನಲ್ ರೈಟು, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಅಷ್ಟೇ. ನಲ್ವತ್ತು ಲಕ್ಷ ಹೇಳ್ತಾರೆ, ಅಥವಾ ಮೂವತ್ತಾರು ಲಕ್ಷ ಮೂವತ್ತೈದು ಲಕ್ಷಕ್ಕೆ ಆಗುತ್ತೆ. ಒಂದು ಲಕ್ಷ ಹೇಳ್ತಾರೆ, ಮೂವತ್ತಾರು ಲಕ್ಷಕ್ಕೆ ಆಗ್ಬೋದು ಫೈನಲ್. ನೋಡಿ ಅಲ್ಲಿವರೆಗೂ ಬರುತ್ತೆ ನಿಮಗೆ ರೋಡ್ ಸ್ಪೇಸ್ ಹೆಚ್ಚು ಕಡಿಮೆ ಒಂದು ನಾನ್ನೂರಿಂದ ಐನೂರು ಅಡಿ ಬರುತ್ತೆ. Red soil.